ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಕೆಲವೊಂದು ಜನ ಲೈಕು ಶೇರ್ ಕೂಡ ಮಾಡಿದ್ದೀರಾ, ವ್ಯೂಸು ಜಾಸ್ತಿ ಆಗಿದೆ. ಹೀಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಇನ್ಫಾರ್ಮ್ ಮಾಡಿ ಚಾನಲ್ ಬಗ್ಗೆ ಅಂತ ಹೇಳ್ತಾ ಇವತ್ತಿನ batam tripನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಪಿಸೋಡ್ 5ಅಲ್ಲಿ ನಾವು ಕವರ್ ಮಾಡೋವಂಥ ಜಾಗ buddha ಟೆಂಪಲ್ಲು. ಇಲ್ಲೇ ನೋಡೋ ಸ್ಕ್ರೀನಲ್ಲಿ ನೋಡೋ ಹಾಗೆ. ಆದರೆ ಅಲ್ಲಿ ಒಂದು ಹಿಂದೂ ಟೆಂಪಲ್ ಕೂಡ ಇತ್ತು, ಬಾಲಾ ತ್ರಿಪುರ ಸುಂದರಿ ಟೆಂಪಲ್ಲು. ನಾವು ಇದನ್ನು ನೋಡೋಕ್ಕಾಗಲಿಲ್ಲ, ಕ್ಲೋಸ್ ಆಗೋಗಿತ್ತು. ಆದ್ದರಿಂದ ನಾವು ಹೋಗಿದ್ದು ಇನ್ನೊಂದು Buddha temple, Vihara Buddhi Bhakti temple ಅಂತ. ಇದು ಮೇಯ್ನ್ ಇದರಲ್ಲಿರೋ ಡೇಟಿ ಹೆಸರು ಅಥವಾ ದೇವರ ಮೂರ್ತಿ, ಬುದ್ಧನ ಮೂರ್ತಿ ಬಂದು ತುವಾ ಪೆಕ್ಕಾಂಗ್ ಅಂತ. ಇಲ್ಲಿ ಫ್ರಂಟ್ ವ್ಯೂ ನೀವು ನೋಡ್ತಾ ಇದ್ದೀರಾ, ಫುಲ್ಲು ರೆಡ್ಡು ಮತ್ತು ಗೋಲ್ಡನ್ ಇದರಲ್ಲಿತ್ತು. ಡ್ರ್ಯಾಗನ್ ಆರ್ಕಿಟೆಕ್ಚರ್ ಎಲ್ಲ ನೋಡ್ಬೋದಾಗಿತ್ತು. ಅಲ್ಲಿ ಡ್ರ್ಯಾಗನ್ ಸ್ಟ್ರಕ್ಚರ್ಸ್ ಇತ್ತು. ಒಳಗಡೆ ಈ ಥರ ಕಾಣಿಸ್ತಾ ಇದೆಯಲ್ಲ, ಆ ಥರ ಇತ್ತು. ಮುಂದೆ ನಾನು ಫೋಕಸ್ ಮಾಡಿ ನಿಮಗೆ ತೋರಿಸ್ತೀನಿ. ಇದು ಬಾತಮಲ್ಲಿರುವಂಥ ಒಂದು ಓಲ್ಡೆಸ್ಟ್ ಬುದ್ಧಿಸ್ಟ್ ಟೆಂಪಲ್ ಅಂತ ಹೇಳ್ಬೋದು. 1970s start ಆಗಿರೋ ಟೆಂಪಲ್ ಅಂತ ಇದು. ಟ್ರೆಡಿಷ್ನಲ್ ಚೈನೀಸ್ ಆರ್ಕಿಟೆಕ್ಚರ್ನ ಮತ್ತು ಇಂಟ್ರಿಕೇಟ್ ಕಾರ್ವಿಂಗ್ಸ್ ಅಂದರೆ ಸೂಕ್ಷ್ಮವಾಗಿರುವಂಥ ಒಂದು ಕೆತ್ತನೆಗಳನ್ನು ನಾವಿಲ್ಲಿ ನೋಡ್ಬೋದಾಗಿತ್ತು. ಫುಲ್ಲು ರೆಡ್ಡು ಮತ್ತು ಗೋಲ್ಡನ್ನಿಂದ ಫುಲ್ಲು ಇದನ್ನು ಕವರ್ ಮಾಡಿದರು. ಇಲ್ಲಿ ಕ್ಯಾಂಡಲ್ಸ್ ಕೂಡ ಹಚ್ತಾಯಿದ್ರು, ಜೊತೆಗೆ ಇನ್ಸೆನ್ಸ್ ಸ್ಟಿಕ್ಸ್ ಅಂದರೆ ಊದ್ಕಡ್ಡಿಗಳನ್ನ ಕೂಡ ಹಚ್ಚಿ ಅವರು ಪ್ರಾರ್ಥನೆ ಮಾಡ್ತಾಯಿದ್ರು. ಇಲ್ಲಿ ನೀವು ಕ್ಯಾಂಡಲ್ಸ್ನ ನೋಡ್ಬೋದು. ನೋಡಿ, ಎಷ್ಟು ದೊಡ್ಡದು ದೊಡ್ಡದು ದಪ್ಪ ದಪ್ಪಗಿರುವಂಥ ಕ್ಯಾಂಡಲ್ಸ್ ಇದೆ. ಅವ್ರು ಸೋಯಾ ಕ್ಯಾಂಡಲ್ಸ್ನ ಯೂಸ್ ಮಾಡ್ತಾರಂತೆ. ಈ ಕ್ಯಾಂಡಲ್ಸ್ ಊದ್ಕಡ್ಡಿದು ಏನು ವಿಶೇಷತೆ ಅಂದರೆ ತುಂಬ ದಪ್ಪ ಇರುತ್ತೆ, ತುಂಬ ದೊಡ್ಡದಾಗಿರುತ್ತೆ ಅವ್ರ ಊದ್ಕಡ್ಡಿ. ನೀವು ಆ ಟೆಂಪಲ್ ಫ್ರಂಟ್ ವ್ಯೂನಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಆ ಊದ್ಕಡ್ಡಿಗಳು ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ ಬುದ್ಧ ಧರ್ಮ ಸಂಘನ ರೆಪ್ರೆಸೆಂಟ್ ಮಾಡತ್ತಂತೆ. ಇವಾಗ ನೀವು ನೋಡ್ತಾ ಇರೋವಂಥದ್ದು ಬಂದು ಅಲ್ಲಿನ ಒಳಗಡೆ ದೇವ್ರ ಇದು. ಆ ದೇವರು ಹೇಳಿದ್ನಲ್ಲ, ಮೇಯ್ನ್ ದೇವರು ತುಯಾ ಪೆಕ್ಕಾಂಗ್ ಅಂತ ಆ ದೇವರು. ಇನ್ನೂ ಒಂದು ದೇವರು ಕೂಡ ಇತ್ತು, ನಾನು ಅದರ ಹೆಸರನ್ನ ಮೆನ್ಷನ್ ಮಾಡಿದ್ದೀನಿ, ಲೂಪಾನ್ ಸೇ ಸೇ ಅಂತ, ಅದು ಕೂಡ ಇತ್ತು. ಆದರೆ ನೀವು ಮೇಯ್ನ್ ಡೇಟಿ ಇದೆಯಲ್ಲ, ಆ ತುವಾ ಪೆಕ್ಕಾಂಗ್ ಅನ್ನೋ ದೇವರು, ಅದ್ರ ಹಿಂಭಾಗ ಫುಲ್ಲು ಡ್ರ್ಯಾಗನ್ ಸ್ಟ್ರಕ್ಚರ್ ಇತ್ತು, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಪಕ್ಕದಲ್ಲಿ ಇನ್ನೂ ಒಂದು ದೇವ್ರ ಮೂರ್ತಿ ಕೂಡ ಇಟ್ಟಿದ್ರು. ಊದ್ಕಡ್ಡಿಗಳು ಹೇಗೆ ಹಚ್ಚಿದ್ದಾರೆ, ಪಾತ್ರೆಗಳು ಅದರದ್ದೆಲ್ಲ ನೀವಿಲ್ಲಿ ನೀಟಾಗಿ ಅಬ್ಸರ್ವ್ ಮಾಡ್ಬೋದು ಹೇಗಿದೆ ಅದು ಅಂತ. ಮೇಯ್ನ್ ಅಂದರೆ ಡ್ರ್ಯಾಗನ್ ಇತ್ತು. ಈ ತುವಾ ಪೆಕ್ಕಾಂಗ್ ಅನ್ನೋದು ಏನು ಅಂದರೆ ಪ್ರಾಸ್ಪರಿಟಿಗೆ ಮತ್ತು ಪ್ರೋಗ್ರೆಸ್ಗೆ ಇದನ್ನು ಪೂಜೆ ಮಾಡ್ತಾರಂತೆ. ತಾವೋ ಅಂತ ಅದ್ರ ಇಸಮ್ ಮೇಲೆ ಬೇಸಿಸ್ಟ್ ಮೇಲೆ ಇರೋದಿದು. ತಾವೋ ಅಂದರೆ the path ಅಂತ, ಅಂದರೆ ನಮಗೆ ದಾರಿ ತೋರಿಸೋ ಅಂತ ಒಂದು ತತ್ವ ಅದು. ಸೊ ತಾವೋಯಿಸಮಲ್ಲಿ ಅದನ್ನು ಫಾಲೋ ಮಾಡ್ತಾರಂತೆ ಇಲ್ಲಿ.
ಈ ಥರ ಎಷ್ಟೊಂದು ಫುಲ್ಲು ಇಂಟ್ರಿಕೇಟ್ ಕಾರ್ವಿಂಗ್ಸು ಮತ್ತು ಬುದ್ಧಿಸ್ಟ್ ಡಿಸೈಪಲ್ಸ್ದೆಲ್ಲನೂ ಈ ದೇವಸ್ಥಾನದಲ್ಲಿ ನಮಗೆ ನೋಡೋಕ್ಕೆ ಸಿಕ್ತು. ನಾವು ಕೂಡ ಅವ್ರ ಥರ ಊದ್ಕಡ್ಡಿನ ಹಚ್ಚಿದ್ವಿ. ಅದ್ರ ಜೊತೆಗೆ ಅವ್ರು ಏನು ಮಾಡ್ತಾರೆ ಅಂದರೆ ಪೇಪರ್ನ ಸುಡ್ತಾರೆ. ಆ ಊದ್ಕಡ್ಡಿ ಸುತ್ತಿಟ್ಟಿದ್ದ ಪೇಪರು ಅದನ್ನು ರೈಸ್ ಪೇಪರ್ಸು ಅಥವಾ ಜಾಸ್ ಪೇಪರ್ಸ್ ಅಂತ ಕರೀತಾರೆ. ಅದೇನು ಅಂದರೆ ಅವರು ಅವ್ರ ಆ್ಯನ್ಸಿಸ್ಟರ್ಸ್ಗೆ ತೋರಿಸೋವಂಥ ಒಂದು ಭಕ್ತಿ ಅಂತ ಹೇಳ್ಬೋದು, ಡಿವೋಷನ್ನು. ಅದಕ್ಕೋಸ್ಕರ ಅವ್ರು ಅದನ್ನು ಹಚ್ತಾರಂತೆ, ಅವರ ಪಿತೃಗಳಿಗೆ ಮಾಡೋ ಅಂಥ ಒಂದು ಕಾರ್ಯ. ಈ ದೇವಸ್ಥಾನದಲ್ಲಿ 2 ದಿನ ಮುಖ್ಯವಾಗಿ ಚೈನೀಸ್ ನ್ಯೂ ಇಯರು ಇವಾಗ ಬರುತ್ತೆ, ಜಾನ್ವರಿ ಎಂಡಲ್ಲಿದೆ. ಅದ್ರ ಜೊತೆಗೆ ವೇಸಾಕ್ ಡೇ ಅಂದರೆ buddha ಡೇ, ನಾವು ಬುದ್ಧ ಪೌರ್ಣಮಿ ಅಂತ ಕರಿತೀವಲ್ಲ, ಆ 2 ದಿನ ವಿಶೇಷವಾಗಿ ಇಲ್ಲಿ ಎಲ್ಲ ಆಚರಣೆಗಳನ್ನು ಮಾಡ್ತಾರೆ. ಇಲ್ಲಿ ವೆಜಿಟೇರಿಯನ್ ಫುಡ್ ಕೂಡ ಸಿಗತ್ತೆ ಅಂತ ಹೇಳಿದ್ರು. ಆದರೆ ನಾವು ಟೇಸ್ಟ್ ಮಾಡೋಕ್ಕೆ ಹೋಗಲಿಲ್ಲ, ನಮಗೆ ಟೈಮ್ ಸಿಕ್ಕಲಿಲ್ಲ. ಇವಾಗ ನೋಡ್ತಾ ಇರೋದು ನೀವು ಅವರು ಬುದ್ಧಂಗೆ ಆಫರ್ ಮಾಡೋ ಅಂಥ ಆರೆಂಜಸ್ ಅಥವಾ ಕಿತ್ತಳೆ ಹಣ್ಣು. ಚೈನೀಸ್ಗೆ ಕಿತ್ತಳೆ ಹಣ್ಣು ತುಂಬ ಶ್ರೇಷ್ಠ. ಅವ್ರು ಅದನ್ನು ಗೋಲ್ಡ್ಗೆ ಈಕ್ವಲೆಂಟಾಗಿ ಕನ್ಸಿಡರ್ ಮಾಡ್ತಾರೆ. ಅದರಿಂದ ನೀವು ಎಲ್ಲೇ ಚೈನೀಸ್ ಟೆಂಪಲ್ಗೆ ಹೋದರೂ ಇದನ್ನು ನೋಡ್ಬೋದು. ನಮ್ಮ ಕರ್ನಾಟಕದಲ್ಲಿ ಬೈಲ್ಕುಪ್ಪೆ ಕುಶಾಲನಗರದಲ್ಲಿ ಇದೆ ಅಂತ ಕೇಳ್ಪಟ್ಟಿದ್ದೀನಿ ನಾನು, ಆದರೆ ನಾನು ಹೋಗಿ ನೋಡಿಲ್ಲ. ನಾನು ಹೋಗಿದ್ದು ಫಸ್ಟ್ buddha ಟೆಂಪಲ್ ಇದೇನೆ. ನೋಡಿ ಹೇಗೆ ಇಲ್ಲಿ ಊದ್ಕಡ್ಡಿ ಹಚ್ಚೋ ಅಂಥ ಪಾತ್ರೆ ಎಲ್ಲ ಇದೆ ಅಂತ. ನೆಕ್ಸ್ಟು ಇದ್ರ ಪಕ್ಕದಲ್ಲೇ ಇದ್ದಿದ್ದು ಹೊಸದಾಗಿ ಅಂದರೆ ರೀಸೆಂಟಾಗಿ ಕಟ್ಟಿರೋ ಅಂಥ ಒಂದು ಹಾಲು. ಇಲ್ಲಿ ಕೂಡ 3 buddha ಇದೆ. ಈ ಹಾಲ್ ಹೆಸರು ದಾ ಬೇ ಫೋಟೆಂಗ್ ಅಂತ, ಅಂದರೆ the great wall of compassion Buddha ಅಂತ. ಇಲ್ಲಿ 3 buddha ಇದೆ. ಒಂದು buddha ಅಮಿತಾಭ, ಶಕ್ಯಮುನಿ, ಬಾಯ್ಸಜ್ಜಿಯ ಅಂತ. ನೆಕ್ಸ್ಟ್ ನೀವು ವಿಡಿಯೋನಲ್ಲಿ ನಾನು ಅದನ್ನು ಕವರ್ ಮಾಡಿದ್ದೀನಿ. ದೊಡ್ಡ ದೊಡ್ಡ ಬುದ್ಧಗಳಿದ್ದಾವೆ. ಒಂದೊಂದು buddha ಕೈಯಲ್ಲೂ ಒಂದೊಂದು ಇಟ್ಕೊಂಡಿರೋದಿದೆ. ಒಂದು ಮಧ್ಯದ buddha ಇದು ಮೆಡಿಟೇಷನ್ ಪೋಸ್ನಲ್ಲಿದೆ. ಇದು ಮೆಡಿಟೇಷನ್ ಹಾಲೇ ಅಂತ ಅನ್ಸತ್ತೆ. ಅಂದರೆ ಮೆಡಿಟೇಷನ್ ಮಾಡೋಕ್ಕೆ ತುಂಬ ಚೆನ್ನಾಗಿರುವಂಥ ಜಾಗ, ರಿಲ್ಯಾಕ್ಸ್ಡ್ ಆಗಿದೆ. ನಮ್ಮ ಬೆಂಗಳೂರಿನಲ್ಲಿರುವಂಥ ವಿಶಾಲಾಕ್ಷಿ ಮಂಟಪದ ಥರ ಅನ್ಸತ್ತೆ. ಎಂಟ್ರಿ ಎಲ್ಲ ನೋಡ್ತಾ ಇದ್ರೆ ನೀವು ಮೆಟ್ಲು ಅದ್ರ ಮಧ್ಯದಲ್ಲಿ ಮಾಡಿರೋವಂಥ ರೆಡ್ಡು ಮತ್ತು ಗ್ರೀನ್ ಫ್ಲವರ್ಸ್ನೆಲ್ಲ ನೋಡ್ತಾ ಇದ್ರೆ ಆ ಫೀಲ್ ಆಗತ್ತೆ, ವಿಶಾಲಾಕ್ಷಿ ಮಂಟಪದ ಥರ ಅನ್ಸತ್ತೆ. ಆಚೆ ಈಚೆ ಇರುವಂಥ buddha ಅಂದರೆ ಮಧ್ಯದ buddha ಆಚೆ ಈಚೆ 2 buddha ಇದೆ. ಒಂದು ಬುದ್ಧದ ಕೈಲಿ ಕಮಲ ಥರ ಕೊಟ್ಟಿದ್ದಾರೆ, ಇನ್ನೊಂದು ಬುದ್ಧದ ಕೈಲಿ ಈ ಚೈನೀಸ್ ಟೆಂಪಲ್ ಇರತ್ತಲ್ಲ ಆ ಆರ್ಕಿಟೆಕ್ಚರ್ ಥರ ಇರೋದು ಒಂದು ಇದು ಐಡಿಲ್ ಥರ ಇದೆ ಅದ್ರ ಕೈಯಲ್ಲಿ. ಸೊ ಈ ಥರ ಮೂರಿದೆ. ಅದ್ರ ಪಕ್ಕ ಒಂದು ಸಮಂತ ಭದ್ರ ಅಂತ, ಇನ್ನೊಂದ್ರದ್ದು ಪಕ್ಕನೂ ಇನ್ನೂ ಒಂದು ಬುದ್ಧನ ಇಟ್ಟಿದ್ದಾರೆ. ನೋಡಿ ನೀವಿವಾಗ ಅದ್ರ ಹೆಸರನ್ನೆಲ್ಲ ನಾನು ನೀಟಾಗಿ ಫೋಕಸ್ ಮಾಡಿದ್ದೀನಿ, ನೋಡ್ತಾ ಹೋಗ್ಬೋದು ನೀವು ಹೇಗಿದೆ ಅಂತ ಹೇಳಿ. ಅಬ್ಸರ್ವ್ ಮಾಡಿ ಪೂರ್ತಿ ಹಾಲ್ನ, ಆ ಬುದ್ಧನ ಎಲ್ಲ. ಇವಾಗ ಕ್ಲೀನಾಗಿ ನಿಮಗೆ ಪಿಕ್ಚರಲ್ಲಿ ನೋಡಿ ಹೇಗಿದೆ ಅಂತ. ಇದೇ 3 buddha ನಾನು ಹೇಳಿದ್ದು.
ಅಮಿತಾಭ, ಶಕ್ಯಮುನಿ ಮತ್ತು ಬಾಯ್ಸಾಜಿಯ. ಈ ಕಡೆ ಇರುವಂಥದ್ದು ಚಿಕ್ಕ ಬುದ್ಧ ಇದೆಯಲ್ಲ ಬಲಗಡೆಗೆ, ಅದು ಮಂಜುಶ್ರೀ ಅಂತ ಹೆಸರಿದೆ ಅದ್ರ ಮೇಲೆ. ಸೊ ಇದು ಇಲ್ಲಿನ ಬುದ್ಧ ಟೆಂಪಲ್ಲು. ಇದು ಸಮಂತ ಭದ್ರ ಅನ್ನೋದು. ಮುಂದೆ ಇಟ್ಟಿರೋದು ಬಿಸ್ಕೆಟ್ಸ್ ಪ್ಯಾಕೆಟ್ಸು. ಅದು ಬಿಟ್ಟು ಈ ಥರ ಎಲ್ಲ ಬುದ್ಧನ್ ಡಿಸೈಪಲ್ಸ್ನ ಎಲ್ಲ ವಾಲ್ ಮೇಲೆ ಈ ಥರ ಚಿಕ್ಕ ಚಿಕ್ಕ ಐಡಲ್ಸ್ ಆಗಿ ಮಾಡಿ ಇಟ್ಟಿದ್ದಾರೆ. ಎಲ್ಲ ಫುಲ್ ಗೋಲ್ಡನಲ್ಲಿದೆ. ಅದಲ್ಲದೆ ಮೇಲ್ಗಡೆನೂ ಕೂಡ ಗ್ಲಾಸಲ್ಲಿ ಅದೇ ಥರ ಚೈನೀಸಲ್ಲಿ ಬರೆದು ಮೇಲೆ ಆ ಥರ ಬುದ್ಧನ ಒಂದು ಡಿಸೈಪಲ್ಸ್ನ ಚಿತ್ರಗಳನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿತ್ತು, ತುಂಬ ಪ್ರಶಾಂತವಾಗಿತ್ತು. ಇದ್ರ ಮುಂದೆ ಕೂಡ ನಮಗೆ ನೀಟಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಹೇಗಿದೆ ಅಂತ. ಫುಲ್ಲು ನಾವು ಹೋಗಿದ್ದು ಸಂಜೆ ಆದ್ದರಿಂದ ಸೂರ್ಯನ ಕಿರಣ ಮೂರು ದೊಡ್ಡ ದೊಡ್ಡ ಬುದ್ಧ ಮೇಲೆ ಬೀಳ್ತಾ ಇತ್ತು. ಬಟ್ ಅದರಲ್ಲಿ ನೀವು ರಿಫ್ಲೆಕ್ಷನ್ ನೋಡ್ಬೋದು ಹೇಗೆ ಆ ಗ್ಲಾಸ್ ಪೇಂಟಿಂಗ್ಸ್ ಇತ್ತು ಅನ್ನೋದನ್ನು ನೀಟಾಗಿ ಕಾಣಿಸುತ್ತೆ ನಿಮಗದು. ಅದನ್ನು ಅಬ್ಸರ್ವ್ ಮಾಡಿ ಹೇಗಿದೆ ಅಂತ ನೋಡ್ಬೋದು ನೋಡಿ. ಆ ಬುದ್ಧನ ಮುಖದ ಮೇಲೇ ನಮ್ಗೆ ಅದು ಗ್ಲಾಸ್ದು ರಿಫ್ಲೆಕ್ಷನ್ ನೀಟಾಗಿ ಕಾಣಿಸ್ತಾ ಇದೆ. ಇದೆಲ್ಲ ಬುದ್ಧ ಡಿಸೈಪಲ್ಸ್ ಅಂತೆ, ಅದರದ್ದು ಪೇಂಟಿಂಗ್ ಮಾಡಿರೋದವರು. ಹಾಗೆಯೇ ಬುದ್ಧನ ಕೈಯಲ್ಲಿ ಈ ಮಧ್ಯ ಬುದ್ಧ ಹೆಂಗಿದೆ ಅಂದರೆ ತಪಸ್ ಮಾಡೋ ರೀತಿನಲ್ಲೇ ಇದೆ. ಆಚೆ ಈಚೆ ಬುದ್ಧ ಆಲ್ರೆಡಿ ಹೇಳ್ದಾಗೆ ಒಂದು ಬುದ್ಧನ ಕೈ ಕಮಲ ಇದೆ, ಇನ್ನೊಂದು ಬುದ್ಧನ ಕೈಯಲ್ಲಿ ಚೈನೀಸ್ ಟೆಂಪಲ್ ಥರ ಇರೋದಿದೆ. ಇಲ್ಲಿ ನೀವು ನೋಡ್ತಾ ಇರೋದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸು ಅವ್ರದ್ದು, ನಮ್ಮ ಪಂಚವಾದ್ಯ ಥರ ಅನ್ಕೋತೀನಿ ನಾನು. ಇದೆಲ್ಲ ನಮಗೆ ಬುದ್ಧನ್ ಟೆಂಪಲಲ್ಲಿ ಮಾತ್ರ ನೋಡೋಕ್ಕೆ ಸಿಗತ್ತೆ. ಸುತ್ತಾನೂ ಹೀಗೇನೆ ಈ ಗೋಲ್ಡನ್ ಸ್ಟ್ಯಾಚೂಸ್ ಥರ ಚಿಕ್ಕ ಚಿಕ್ಕ ಐಡಲ್ಸ್ ಇಟ್ಟಿದ್ರು ಬುದ್ಧನ್ ಡಿಸೈಪಲ್ಸು. ಒಂದು ಮಂಜುಶ್ರೀ, ಇನ್ನೊಂದು ಸುಮಾತ್ರ ಭದ್ರ ಅಂತ ಎರಡಿತ್ತು ಆಚೆ ಈಚೆ. ಇದೆಲ್ಲ ಇವಾಗ ನಿಮಗೆ ಕಾಣಿಸ್ತಾ ಇರೋದು ಹಾಲ್ನ ಸೈಡ್ ವ್ಯೂ. ಅಂದರೆ ಫುಲ್ಲು ಕಿಟಕಿ ಎಲ್ಲ ಚೆನ್ನಾಗಿ ಕೊಟ್ಟಿದ್ರು, ಬೆಳಕೆಲ್ಲ ಚೆನ್ನಾಗಿತ್ತು. ಬುದ್ಧನ ಮುಂದೆ ಚಿಕ್ಕ ಚಿಕ್ಕ ಬುದ್ಧನ ಮುಂದೆ ಇದನ್ನ ಇಟ್ಟಿದ್ರು ಬಿಸ್ಕೆಟ್ಸು. ಇವಾಗ ನೋಡ್ತಾ ಇರೋದು ನೀವು ಲಾಫಿಂಗ್ ಬುದ್ಧ. ಇದು ಕೆಳಗಡೆ ಇತ್ತು, ಆ ಹಾಲ್ನ ಕೆಳಗಡೆ ಇತ್ತು. ಸೊ ನಿಮ್ಮ ಹೊರಗಡೆ ಬಂದ ತಕ್ಷಣ ನಮಗೆ ಇನ್ನೊಂದು ಅಷ್ಟು ವಿಗ್ರಹಗಳು ಕಂಡುವು, ಬುದ್ಧನ ವಿಗ್ರಹಗಳು. ಅದರಲ್ಲಿ ಒಂದು ಬುದ್ಧನ ವಿಗ್ರಹ ನಮಗೆ ನಮ್ಮ ಲಕ್ಷ್ಮೀ ಸರಸ್ವತಿನ ಗೆ ಹೋಲಿಸ್ಬೋದು, ಆ ಥರ ಇತ್ತು. ಅದ್ರದ್ದು ನಾನು ಪಿಕ್ಚರ್ ಹಾಕಿದ್ದೀನಿ ನೋಡಿ. ಕೈಯಲ್ಲಿ ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ಗಂಟೆ, ಸ್ವಸ್ತಿಕ್ಕು, ಜಪಮಾಲೆ ಎಲ್ಲ ಇದೆ ಈ ವಿಗ್ರಹದಲ್ಲಿ. ಇದು ಏನು ಅಂತ ನಮಗೆ ಹೆಸರು ಓದೋಕ್ಕೆ ಗೊತ್ತಾಗಲಿಲ್ಲ. ಇಲ್ಲಿಂದ ಮುಂದೆ ನಾವು ಗ್ರ್ಯಾಂಡ್ batam ಮಾಲ್ಗೆ ಹೋದ್ವಿ. ಇದು ಮಾಮೂಲಿ ಸೆಂಟರ್ ಆಫ್ the ಸಿಟಿನಲ್ಲಿದೆ. ಸೊ ಎಲ್ಲ ಬ್ರ್ಯಾಂಡೆಡ್ ಐಟಮ್ಸ್ ಕೂಡ ಇಲ್ಲಿ ಸಿಗತ್ತಂತೆ. ನೋಡೋಕ್ಕೆ ಓಕೆ, ಚೆನ್ನಾಗಿತ್ತು. ಕ್ರಿಸ್ಮಸ್ ಆದ್ದರಿಂದ ಸ್ವಲ್ಪ ಕ್ರಿಸ್ಮಸ್ ಡೆಕೋರೇಷನ್ನು ಮಾಡಿದರು, ಕ್ರಿಸ್ಮಸ್ ಟ್ರೀ ಕೂಡ ಇಟ್ಟಿದ್ದರು. ಇದು ಸಿಟಿ ಸೆಂಟರಲ್ಲಿ ಇದೆ, ಸುತ್ತಮುತ್ತ ಹೋಟೆಲ್ಸ್ ಇದೆ. ಯಾರು 2 ಡೇಸ್ ಎಲ್ಲ ಸ್ಟೇ ಮಾಡುವಂಥವ್ರು ಬಂದು ಇಲ್ಲಿ ಸ್ಟೇ ಮಾಡ್ಬೋದಂತೆ. ಸ್ಪಾ ಕೂಡ ಇರುತ್ತೆ. ಸೊ ಯಾರು ಹೋಗಬೇಕಂದ್ರೆ ಅದನ್ನು ಬೇರೆ ಬೇಕಾದರೆ ಕೂಡ ಮಾಡ್ಕೋಬೋದು. ಸೊ ಹೀಗೆ ಇಲ್ಲಿಂದ ಮುಂದೆ ನಾವು 1 ಗಂಟೆ ಕಾಲ ಕೊಟ್ಟಿದ್ರು ಟೈಮು. ಇಲ್ಲಿಂದ ನಾವು ಒಂದು ರೌಂಡು ಮಾಲ್ ರೌಂಡ್ ಹಾಕ್ಕೊಂಡು ಏನು ತೊಗೊಳ್ಳೋ ಅಂಥದ್ದು ನಮಗೇನು ಕಾಣಿಸ್ಲಿಲ್ಲ. ಎಲ್ಲ ಬ್ರ್ಯಾಂಡ್ಸೂ ನಮಗೆ Singapore ಲ್ಲೇ ಆಪ್ಷನ್ಸ್ ಇದೆ. ಸೊ ಅದರಿಂದ ನಾವು ಅಲ್ಲೇನೂ ತೊಗೊಳಕ್ಕೆ ಹೋಗಲಿಲ್ಲ. ಹಾಗೆ ನಾವು ಇಲ್ಲಿಂದ ಮುಂದೆ ಬಾಥಮ್ಗೆ ಟ್ರಾಫಿಕ್ನ ನೋಡಿಕೊಂಡು ಬಾಥಮ್ಗೆ ಬಾಯ್ ಬಾಯ್ ಹೇಳ್ತಾ ಹಾಗೆಯೇ ನಾವು ನಮ್ಮ ferry ಟರ್ಮಿನಲ್ ಕಡೆ ಹೊರಟ್ವಿ. ಅದಿರೋದು ಸೇಕುಪಾಂಗ್ ಅನ್ನೋ ಒಂದು ಜಾಗದಲ್ಲಿ. ಸೊ ಅಲ್ಲಿ ಆಲ್ರೆಡಿ ನಮಗೆ ನಮ್ಮ ಗೈಡೇನೆ ನಮ್ಮ ಬೋರ್ಡಿಂಗ್ ಪಾಸ್ನ ಕೂಡ ರೆಡಿ ಮಾಡಿ ಕೊಟ್ಟಿದ್ದರು. ಹಾಗಾದ್ರಿಂದ ಅಲ್ಲಿ ನಮ್ಮ ಬೋರ್ಡಿಂಗ್ ಪಾಸ್ನ ತೊಗೊಂಡು ನಮ್ಮ ferry ಇದ್ದಿದ್ದು ಅಲ್ಲಿ ಟೈಮ್ 7:30, ಅಂದರೆ ನಮ್ಮ Singapore ಟೈಮ್ 8:30ಗೆ. ಸೊ ವಿತಿನ್ 50 ಮಿನಿಟ್ಸ್ ಒಳಗಡೆನೆ ನಾವು ನಮ್ಮ ಇದನ್ನು ರೀಚ್ ಆದ್ವಿ, Singapore ಹಾರ್ಬರ್ ಫ್ರಂಟನ್ನು ರೀಚ್ ಆದ್ವಿ. ನೀವು ಇಲ್ಲಿ ನೋಡ್ಬೋದು ಅದು ferry ಒಳಗಡೆ ಹೇಗಿದೆ ಅಂತ. ಇದರಲ್ಲಿ 314 ಸೀಟ್ಸ್ ಇತ್ತು, ಆದರೆ ಖಾಲಿ ಇತ್ತು. ಯಾರೂ ಅಲ್ಲಿಂದ ಸ್ಯಾಟರ್ಡೆ ಆದ್ದರಿಂದ ವಾಪಸ್ ಬಂದಿರಲಿಲ್ಲ. ಎಲ್ಲ 2 day trip ಹೋಗಿದ್ರು ಅಂತ ಅನ್ಕೋತೀನಿ ನಾನು. ಆ್ಯಸ್ ಯೂಶ್ವಲ್ ಇದರಲ್ಲೂ ಕೂಡ ಎಲ್ಲ ಡಿಸ್ಪ್ಲೇ ಇತ್ತು. ಏನೇನು ಸಾಮಾನು ತೊಗೊಂಡೋದ್ರೆ ನಾವು ಡಿಕ್ಲೇರ್ ಮಾಡಬೇಕು ಕಸ್ಟಮ್ಸಲ್ಲಿ ಅಂತ ಆ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದರು. ಸೊ ನಮಗಿಲ್ಲಿ ಆಟೋಮೇಟೆಡ್ ಎಂಟ್ರಿ ಇರೋದ್ರಿಂದ ಇಮಿಗ್ರೇಷನ್ ಚೆಕ್ಕು ಬೇಗನೆ ಮುಗೀತು. ಹಾಗೆ ಅಲ್ಲಿಂದ ನಾವು ವಾಪಸ್ ಬಂದ್ವಿ. ಸೊ ನಿಮಗೆ ಇಲ್ಲಿ ಬುದ್ಧನ್ ಟೆಂಪಲ್ ಬಗ್ಗೆ ಕೊಟ್ಟಿರೋಂಥ ಇನ್ಫಾರ್ಮೇಷನು ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಹೀಗೆ ಲೈಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಕೂಡ ಮಾಡಿ. Thank you all. ಮತ್ತು ಇನ್ನು ಮುಂದಿನ ವೀಡಿಯೋನಲ್ಲಿ ಸಿಗೋಣ. ಇಲ್ಲಿಗೆ ನಾನು batam ಟ್ರಿಪ್ನ ಲೊಕೇಶನ್ಸ್, ಪ್ಲೇಸಸ್ನ ಕವರ್ ಮಾಡಿದ್ದೀನಿ. ಹಾಗೆ ಮುಂದೆ ಇನ್ಫಾರ್ಮೇಷನ್ ಕೂಡ ಕೊಡ್ತೀನಿ ಎಕ್ಸ್ಪೆನ್ಸಸ್ ಬಗ್ಗೆ. ಧನ್ಯವಾದಗಳು ಎಲ್ಲರಿಗೂ.